ಕಳೆದ ತಿಂಗಳು ಫರತಾಬಾದ್ ಸ್ಟೇಷನ್ ಲಿಮಿಟ್ಸ್ನ ಒಂದು ಗ್ರಾಮದಲ್ಲಿ, ಅದು ತಾಡ್ಜಂಗಿ ಗ್ರಾಮದಲ್ಲಿ ಒಂದು ಮನೆಗಳತನ ಪ್ರಕರಣ ವರದಿಯಾಗಿತ್ತು. ಅದರಲ್ಲಿ ಕೂಡ ಆರಂಭದ ಹಂತದಲ್ಲಿ ಕೆಲವು ಅನುಮಾನಾಸ್ಪದ ವಿಷಯಗಳಿತ್ತು. ಅದರ ಬಗ್ಗೆ ಎಲ್ಲ ಬೆನ್ನತ್ತಿ ಮಲ್ಲಿಕಾರ್ಜುನ್ ಕಟ್ಟಿ, ಫರತಾಬಾದ್ ಇನ್ಸ್ಪೆಕ್ಟರ್ ಮತ್ತು ಅವರ ತಂಡ ಆ ಪ್ರಕರಣವನ್ನು ಭೇದಿಸುವಲ್ಲಿ ಯಶಸ್ವಿಯಾಗಿದ್ದಾರೆ. ಇದರಲ್ಲಿ ಪ್ರಕರಣದ ಪತ್ತೆ ಬೆನ್ನತ್ತಿದಾಗ ತಿಳಿದು ಬಂದಿರೋದೇನಂತಂದರೆ, ಆ ಮನೆಯಲ್ಲಿ ಮೈನರ್ ಗರ್ಲ್ ತನ್ನ ಪ್ರಿಯಕರನ ಜೊತೆ ಸೇರಿಕೊಂಡು ಈ ಪ್ರಕರಣ ಮಾಡಿರುವಂಥದ್ದಿರುತ್ತೆ. ಬೇಸಿಕಲಿ ಅವಳ ಸ್ನೇಹಿತನಿಂದಲೇ ಈ ಕೃತ್ಯ ಮಾಡಿರುವಂಥದ್ದು ಮತ್ತು ಅದರಲ್ಲಿ ಆ ಮೈನರ್ ಆಗಿರೋದ್ರಿಂದ ಪೋಕ್ಸೋ ಪ್ರಕರಣ ಕೂಡ ಸ್ಟೇಷನಲ್ಲಿ ದಾಖಲಾಗಿದೆ ಮತ್ತು ಆರೋಪಿಯನ್ನು ಕೂಡ ಬಂಧನ ಮಾಡಲಾಗಿದೆ. ಅವನು ಈ ಎರಡೂ ಪ್ರಕರಣಗಳಲ್ಲಿ ಕೂಡ ಆರೋಪಿ ಆಗ್ತಾರೆ, ಒಂದು ಪೋಕ್ಸೋ ಮತ್ತು ಇನ್ನೊಂದು ಮನೆಗಳತನ ಪ್ರಕರಣ. ಈ ಪ್ರಕರಣದಲ್ಲಿ ಕೂಡ ಏನು ಮನೆಗಳತನ ಮಾಡಿದ್ರು, ಕಂಪ್ಲೀಟ್ ಇಂಟ್ಯಾಕ್ಟ್ ಚಿನ್ನ ಇರ್ಬೋದು ಮತ್ತು ಬೆಳ್ಳಿ ಆಭರಣಗಳಿರ್ಬೋದು, ಎಲ್ಲವನ್ನ ವಶಪಡಿಸಿಕೊಳ್ಳುವಲ್ಲಿ ಯಶಸ್ವಿಯಾಗಿದ್ದಾರೆ. ಒಟ್ಟು ಇವರ ಬಂಧನದಿಂದ ಅಂದಾಜು 3,22,000 ಬೆಲೆ ಬಾಳುವ ಚಿನ್ನಾಭರಣ, ಅರೌಂಡ್ 33 ಗ್ರಾಮ್ ಗೋಲ್ಡ್ ಮತ್ತು ಅರೌಂಡ್ 250 ಗ್ರಾಮ್ ಸಿಲ್ವರ್ ಆರ್ನಮೆಂಟ್ಸ್ಗಳನ್ನು ವಶಪಡಿಸಿಕೊಳ್ಳುವ ಯಶಸ್ವಿಯಾಗಿದ್ದಾರೆ. ಈ ಎಂಟೈರ್ ತಂಡಕ್ಕೆ ನಾನು ಪ್ರಶಂಸನಾ ಪತ್ರವನ್ನು ನೀಡಿ ಅಭಿನಂದಿಸ್ತೇನೆ.
ಸರ್, ಮೂರು ಪ್ರಕರಣದ ಭಾಗಿಯಾಗಿದ್ದಾರೆ.
ಯಾರು?
ಎರಡನೇ ಪ್ರಕರಣದಲ್ಲಿ ಜಗದೀಶ್ ತಂದೆ ಜ್ಯೋತಿಯಪ್ಪ ಹುಳ್ಳ. ಒಟ್ಟು ಒಟ್ಟಾರೆ ಮೂರು ಪ್ರಕರಣ ಅಲ್ಲಿ
ಒಂದು ಪೋಕ್ಸೋ, ಇನ್ನೊಂದು ಮನೆಗಳ.
ಟೋಟಲ್ ಮೂರು ಪ್ರಕರಣ ಈಗ ಇವತ್ತಿನ ಬಿಟ್ಕೊಂಡು.
ಎರಡೇ.
ಗುನ್ನೆ ನಂಬರ್ 70 ಒಂದು, ಗುನ್ನೆ ನಂಬರ್ 107 ಒಂದು, ಗುನ್ನೆ ನಂಬರ್ ಇದು 101 ಒಂದು, ಮೂರು ಪ್ರಕರಣ. ಮೂರು ಪ್ರಕರಣ ಇದೆ.
101 ಮತ್ತು 107 ಕ್ರೈಮ್ ನಂಬರ್.
9/6/2025, ಗುನ್ನೆ ನಂಬರ್ 70 2001.
70 ಇರೋದು ಬೇರೆ ಪ್ರಕರಣ, ಅದು ಇನ್ನೊಂದು ಪ್ರೆಸ್ ನೋಟ್ ಇದೆ. ಎರಡು ಪ್ರೆಸ್ ನೋಟ್ ಇದೆ ನಿಮಗೆ, ಎರಡು ಬಂದಿದೆ. ಅದರಲ್ಲಿ ಟೈಪಿಂಗ್ ಮಿಸ್ಟೇಕ್ ಆಗಿರುತ್ತೆ. ಒಂದು ದರೋಡೆ ಪ್ರಕರಣದಲ್ಲಿದೆ. ದರೋಡೆ ಪ್ರಕರಣದಲ್ಲಿ ಆರೋಪಿಗಳು ಎರಡು ಪ್ರಕರಣದಲ್ಲಿ ಭಾಗಿಯಾಗಿದ್ದಾರೆ. ಕ್ರೈಮ್ ನಂಬರ್ 70, ಇನ್ನೊಂದು 117. ಇನ್ನೊಂದು ಈ ಮನೆಗಳತನ ಪ್ರಕರಣದಲ್ಲಿರೋದು ಎರಡು, ಒಂದು ಅಪಹರಣ ಮತ್ತು ಪೋಕ್ಸೋ, ಇನ್ನೊಂದು ಮನೆಗಳತನ ಪ್ರಕರಣ.
ಸರ್, ಇವ್ರ ಮೊದಲು ಯಾವ್ದಾದ್ರು ಪ್ರಕರಣ? ಇವ್ರ ಮೊದಲು ಯಾವ್ದಾದ್ರು ಪ್ರಕರಣ?
ಬೇರೆ ಯಾವ ಪ್ರಕರಣಗಳಿಲ್ಲ.
ಇವರು ಸರ್ಕಾರಿ ನೌಕರಿ ತಯಾರಿ ಇರ್ತಿದ್ರು ಅಂತ ಹೇಳಿ ಕಲಬುರಗಿ ಸಿಟಿಯಲ್ಲಿ ಇರ್ತೀರಾ, ಎಲ್ಲಿ ಇರ್ತೀರಾ, ಎಲ್ಲಿದ್ದು ಏನ್ ಮಾಡ್ತಿದ್ರು?
ಯಾರು?
ಈ ಆರೋಪಿ ಸರ್ಕಾರಿ ನೌಕರಿ ಸಿಕ್ಕಿದ್ರು ಅಂತ.
ಅದೇ ಬೇಸಿಕಲಿ ಅದೇ ತಾಡ್ತೆಗ್ನೂರಲ್ಲಿ ಇರ್ತಾನೆ. ಅವ್ರದ್ದೊಂದು ತೋಟ ಇದೆ, ಆ ತೋಟ ಸುತ್ತಮುತ್ತಲದಲ್ಲೇ ವಾಸ ಮಾಡ್ತಾ ಇದ್ದಾನೆ. ಆಮೇಲೆ ಈ ಘಟನೆ ಆದ ನಂತರ ಕೆಲವು ಸಸ್ಪಿಷಿಯಸ್ ಮೂವ್ಮೆಂಟ್ಸ್ಗಳು ಅವನು ಅರ್ಜೆಂಟ್ ಆಗಿರೋದು ಗಮನಿಸಿದ್ದಾರೆ ಮತ್ತು ಸ್ಥಳೀಯವಾಗಿ ಕೆಲವು ಮಾಹಿತಿ ಕಲೆ ಹಾಕಿದ್ದಾರೆ. ಮತ್ತು ಇವನೇನು ಡಿಸ್ಪೋಸ್ ಮಾಡಿದ್ದ ಕೆಲವು ಆಭರಣಗಳನ್ನು ಡಿಸ್ಪೋಸ್ ಮಾಡಲಿಕ್ಕೆ ಅದನ್ನು ತಯಾರಿ ಮಾಡಿದ. ಈಗ ಅದು ನಾವು ನೋಡಿದ್ರೆ ತಾಳಿ ಚೈನೆಲ್ಲ ಎಲ್ಲ ಪಾಲಿಶ್ ಮಾಡಿ ಅದನ್ನು ಮಾರಾಟ ಮಾಡಲಿಕ್ಕೂ ರೆಡಿ ಮಾಡ್ಕೊಂಡಿದ್ದ. ಸೊ ಹಾಗಾಗಿ ನಮಗೆ ಮಾಹಿತಿ ಬಂದ ತಕ್ಷಣ ಇಮಿಡಿಯೇಟ್ ಆರೋಪಿಯನ್ನು ಬಂಧಿಸುವಲ್ಲಿ ಯಶಸ್ವಿಯಾಗಿದ್ದಾರೆ ಮತ್ತು ಅವನಿಗೇನು ಸಹಕಾರ ಮಾಡಿದ್ದ ಇನ್ನೊಬ್ಬ ಆರೋಪಿ, ಅವನನ್ನು ಕೂಡ ಬಂಧಿಸುವಲ್ಲಿ ಯಶಸ್ವಿ.
ಯಾವುದೋ ಬಂಗಾರ ಮಾರಿದ್ರ ಆಭರಣ ಅಂತ ಇಲ್ಲಿವರೆಗೆ ಎಷ್ಟಾಗುತ್ತೆ ಇಲ್ಲಿವರೆಗೆ?
ಮಾರಲಿಕ್ಕೆ ತಯಾರಿ ಮಾಡ್ಕೊಂಡಿದ್ದ.
ಯಾವುದು ಸಾಯಂಕಾಲ ರೌಡಿ ಒಬ್ಬನ ಬೈದಿನ ಬಿಡುಗಡೆ ಆದ್ರೆ ಮೆರವಣಿಗೆ ಮಾಡಿ ಕರ್ಕೊಂಡು ಹೋದ್ರು ಅನ್ನೋ ಸುದ್ದಿ ಇದೆ.
ಎಲ್ಲಿ
ಈ ಜಿಗೋಳಿ
ಕುಡ್ದಿದ್ದು ಅಲ್ಲೆಲ್ಲ ಆದ್ರೆ ಏನ್ ಕೇಸ್ ಆಮೇಲೆ ಆ ಲ್ಯಾಂಗ್ವೇಜ್ ಓದ್ಬಿಡ್ತೀರ ಎಲ್ಲರೂ ಆಮೇಲೆ ಯಾವಾಗ ಹುಡುಗರೆಲ್ಲ ರಾತ್ರಿ 8 ಗಂಟೆ ಆಯ್ತು ಕುಡಿಯೋದು ಅದು ಬರೋದೆಲ್ಲ ಇದು ಮಾಡ್ತಾರೆ.
ಅಂಥವು ಯಾವುದೇ ಇದ್ದರೆ ದಯವಿಟ್ಟು ತಮ್ಮಲ್ಲೆಲ್ಲ ಕೇಳ್ಕೊಳ್ಳೋದೇನಂತಂದ್ರೆ 112 ಕರೆ ಮಾಡಿ. ಈಗ ಕೆಲವು ಬರ್ತಾ ಇರುವಂಥ ಮಾಹಿತಿ ಇದೆ, ಇಲ್ಲ ಅಂತ ಹೇಳಲ್ಲ. ಯಾರು ಈ ಮಿಸ್ಕ್ರಿಯೆಂಟ್ಸ್ಗಳಿದ್ದಾರೆ, ಈ ಪಬ್ಲಿಕ್ ಪ್ಲೇಸಸ್ ಇರ್ಬೋದು, ಅಂಡರ್ ಕನ್ಸ್ಟ್ರಕ್ಷನ್ ಬಿಲ್ಡಿಂಗ್ ಇರ್ಬೋದು, ಗಾರ್ಡನ್ ಇರ್ಬೋದು, ಈವನ್ ಬರಿಯಲ್ ಗ್ರೌಂಡ್ಸ್ ಸ್ಮಶಾನಗಳಿರ್ಬೋದು, ಅಲ್ಲಿ ಈ ರೀತಿ ಕುಡಿಯುವಂಥದ್ದು, ಇಲ್ಲಿಗಲ್ ಆ್ಯಕ್ಟಿವಿಟೀಸು, ಗಾಂಜಾ ಸೇವನೆ ಮಾಡೋವಂಥದ್ದು, ಅಂಥದ್ದು ಯಾವುದೇ ಸಸ್ಪಿಷಿಯಸ್ ಆ್ಯಕ್ಟಿವಿಟಿ ಬಂದರೆ, ಈ ಕೆಲವು ಕಡೆ ನಾವು ಈ ಸ್ಮಶಾನದಲ್ಲಿ ಗ್ಯಾಮ್ಲಿಂಗ್ ಆಡ್ತಾ ಇದ್ದೀವಿ, ಅಲ್ಲಿ ಕೂಡ ನಾವು ರೈಡ್ ಮಾಡಿ ಕೇಸ್ ಮಾಡಿಸಿ ಅದನ್ನು ಈಗ ಟೋಟಲ್ ಈ ಇಲ್ಲಿಗಲ್ ಆ್ಯಕ್ಟಿವಿಟೀಸ್ ಮುಕ್ತ ಮಾಡಿದ್ದೀವಿ. ಈಗೇನಾಗುತ್ತೆ, ಈ ಅಪರಾಧಿಗಳು ಕೆಲವು ಕಡೆ ಲೊಕೇಶನ್ಸ್ಗಳು ಚೇಂಜ್ ಮಾಡ್ತಾ ಇರ್ತಾರೆ. ಸೊ ನಾವು ಅದ್ರ ಬಗ್ಗೆ ನಿಗಾ ಇಟ್ಟಿದ್ದೀವಿ. ತಮಗೂ ಏನಾದರೂ ಮಾಹಿತಿ ಬಂದರೆ ಮಾಧ್ಯಮದಲ್ಲಿರ್ಬೋದು ಅಥವಾ ಸಾರ್ವಜನಿಕರು ಇರ್ಬೋದು, 112ಗೆ ದಯವಿಟ್ಟು ಕಾಲ್ ಮಾಡಿ. 100% we will give guaranteed action.
ಮೊನ್ನೆ ಸಬರ್ಬನ್ ಸರ್, ಒಂದೇ ಊರಲ್ಲಿ ಎರಡು ಕಳ್ಳತನ ಪ್ರಕರಣ ಅಂತ. ಒಂದೇ ರಾತ್ರಿ ಸಬರ್ಬನ್ ಸರ್, ಒಂದೇ ಊರಲ್ಲಿ ಎರಡು ಕಳ್ಳತನ.
University police.
ಹಾಂ, ಯೂನಿವರ್ಸಿಟಿ ಸರ್, ಒಂದೇ ಊರಲ್ಲಿ ಎರಡು ಆಗಿದೆ ಸರ್. ಅಂದರೆ ಸರಣಿ ಕಳ್ಳತನ ಟೈಪ್ ಒಂದೇ ರಾತ್ರಿ ಒಂದೇ ಊರಲ್ಲಿ, ತಾಂಡ ಮತ್ತು ಊರಲ್ಲಿ ಆಗಿದೆ.
ಈಗೇನಿದು ಮಳೆಗಾಲ ಸೀಸನ್ ಇದೆ, ಯೂಶ್ವಲಿ ನಮ್ಮ ಅಪರಾಧಗಳ ಟ್ರೆಂಡ್ಸ್ ನೋಡಿದಾಗ ಈ ಟೈಮಲ್ಲಿ ಕೆಲವು ಈ HBT ಮನೆಗಳತನ ಪ್ರಕರಣಗಳ ಒಂದು ಇನ್ಸಿಡೆನ್ಸಸ್ ಫ್ರೀಕ್ವೆನ್ಸಿ ಜಾಸ್ತಿ ಆಗುತ್ತೆ. ಆ ನಿಟ್ಟಿನಲ್ಲಿ ನಾವು ನಮ್ಮ ಗಸ್ತನ್ನು ಕೂಡ ಹೆಚ್ಚಿನದಾಗಿ ಮಾಡಿದ್ದೀವಿ. ಈಗ ತಾವು ನೋಡ್ಬೋದು, ಕೆಲವು ಸಲ ನಾವು ಎಲ್ಲೆಲ್ಲಿ ಇನ್ಸಿಡೆಂಟ್ಸ್ ಆಗುತ್ತೆ ಅಲ್ಲಿ ನಾವು ನಮ್ಮ ಪ್ಯಾಟ್ರೋಲಿಂಗ್ ಎಲ್ಲ ಇನ್ಕ್ರೀಸ್ ಮಾಡ್ತೀವಿ, ಅಲ್ಲಿ ಅಪರಾಧಗಳು ಕಡಿಮೆ ಆಗುತ್ತೆ. ಎಲ್ಲಿ ಪೊಲೀಸ್ ಪ್ರೆಸೆನ್ಸ್ ಸ್ವಲ್ಪ ನಿರಾಳ ಇರುತ್ತೆ ಅಲ್ಲಿ ಅವರು ಅಫೆನ್ಸಸ್ಗಳನ್ನು ಚೇಂಜ್ ಮಾಡ್ಕೊತಾರೆ ಲೊಕೇಶನ್, ಬಟ್ ಅದನ್ನು ಕೂಡ ನಾವು ಪತ್ತೆ ಮಾಡ್ತೀವಿ.
Okay, thank you.
ಸರಿ, ಸ್ಕೂಲ್ದು ಸಾಕಷ್ಟು ಬಾರಿ ನೀವು ಸ್ಕೂಲ್ದವ್ರಿಗೆ ಹೇಳಿ, ಆಟೋದವ್ರಿಗೆ ಹೇಳಿದ್ದು, ಮತ್ತೆ ಓವರ್ಲೋಡ್ ತುಂಬ್ಕೊಂಡು ಸರ್ ಮಕ್ಕಳಿಗೆ.
ಈಗ ಸ್ಕೂಲ್ ವ್ಯಾನು ಮತ್ತು ತಮ್ಮದೇನು ಆಟೋ ಈಗ ತಮ್ಗೆ ಗೊತ್ತಿದೆ, ಅದು ಡ್ರೈವ್ ಕಂಟಿನ್ಯೂಸ್ ಆಗಿ ಮಾಡ್ತಾ ಇದ್ದೀವಿ.
ಇಲ್ಲ, ಅವ್ರು ಯಾಕೆ ನೆಗ್ಲೆಕ್ಟ್ ಯಾಕೆ ಮಾಡ್ತಾಯಿದ್ರು ಆಟೋ?
ಯಾರು?
ಮತ್ತೆ ಓವರ್ಲೋಡ್ ತುಂಬ್ಕೊಂಡು ಹೋಗ್ತಾರೆ ಮಕ್ಕಳಿಗೆ.
ಈಗ ಅದನ್ನು ಡ್ರೈವ್ ಅಂತೂ ಕಂಟಿನ್ಯೂ ಮಾಡ್ತೀವಿ. ನಮ್ಮ ಇರುವಂಥ ಅಧಿಕಾರದ ಪ್ರಕಾರ ಫೈನ್ ಹಾಕುವಂಥದ್ದು ಮತ್ತು RTO ಜೊತೆ ಜಂಟಿ ಕಾರ್ಯಾಚರಣೆ ಮಾಡಿ ಕೆಲವು ವೆಹಿಕಲ್ಗಳನ್ನು ಸೀಸ್ ಮಾಡೋದು ಮಾಡಿದ್ದೀವಿ. ಲಾಸ್ಟ್ 2 ಡೇಸ್ ಬ್ಯಾಕ್ ಈ ಶಾಲಾ ವಾಹನಗಳಲ್ಲಿ ಇರುವ ಡ್ರೈವರ್ಸ್ಗಳು ಡ್ರಂಕ್ ಅಂಡ್ ಡ್ರೈವಿಂಗು ಟೆಸ್ಟ್ ಮಾಡಿದ್ದೀವಿ. ಅದರಲ್ಲಿ ಅನ್ಫಾರ್ಚುನೇಟ್ಲಿ ಎರಡು ಡ್ರೈವರ್ಸ್ ಪಾಸಿಟಿವ್ ಬಂದಿದೆ. ಅದನ್ನು ಸಹ ಕೂಡ ತಮಗೆ ತಿಳಿಸಿದ್ದೀವಿ. ಈ ಎಜುಕೇಷನ್ ಇನ್ಸ್ಟಿಟ್ಯೂಷನ್ಸ್ಗಳಲ್ಲಿನೂ ನಾವು ಹೋಗಿ ಅವೇರ್ನೆಸ್ ಮಾಡಲಿಕ್ಕೆ ನಮ್ಮ ಅಧಿಕಾರಿಗಳಿಗೆ ಸೂಚನೆ ಕೊಟ್ಟಿದ್ದೀವಿ. ಅದನ್ನು ಕೂಡ ನಾನು ಫಾಲೋ ಮಾಡ್ತೀನಿ. ಕಳೆದ ತಿಂಗಳು ಫರತಾಬಾದ್ ಸ್ಟೇಷನ್ ಲಿಮಿಟ್ಸ್ನ ಒಂದು ಗ್ರಾಮದಲ್ಲಿ, ಅದು ತಾಡ್ತಿಗಳು ಗ್ರಾಮದಲ್ಲಿ ಒಂದು ಮನೆಗಳತನ ಪ್ರಕರಣ ವರದಿಯಾಗಿತ್ತು. ಅದರಲ್ಲಿ ಕೂಡ ಆರಂಭದ ಹಂತದಲ್ಲಿ ಕೆಲವು ಅನುಮಾನಾಸ್ಪದ ವಿಷಯಗಳಿತ್ತು. ಅದರ ಬಗ್ಗೆ ಎಲ್ಲ ಬೆನ್ನತ್ತಿ ಮಲ್ಲಿಕಾರ್ಜುನ.